ಎರಡನೇ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರುವಂಥ ಈ ನಾಡಿನ ಹಿರಿಯ ಚಿಂತಕರಾದಂಥ ಪ್ರೊಫೆಸರ್ HS Harishankar ಅವರೇ, ಈಗ ತಾನೇ ರೈತರ ಸಂಕಷ್ಟಗಳು ಮತ್ತು ಪರಿಹಾರವನ್ನು ಕುರಿತು ಮಾತಾಡಿದಂಥ ಹಿರಿಯರಾದಂಥ HR ಬಸವರಾಜಪ್ಪನವರೇ, ವೇದಿಕೆಯಲ್ಲಿ ಆಸೀನಾಗಿಂಥ ಬಿ ವೀರಯ್ಯನವರೇ, ಮಂಜುನಾಥ್ ಪಾಟೀಲ್ ಅವರೇ, ಆನಂದ್ ಜಿಗುಳಿ ಅವರೇ, ಮಹಾದೇವ ಗೌಡ್ರವರೇ, ಬೈರೇಶ್ ಅವರೇ ಮತ್ತು ವೇದಿಕೆಯಲ್ಲಿ ಆಸೀನ ಎಲ್ಲ ಗಣ್ಯಮಾನ್ಯರೇ, ಭಾಳ ಮುಖ್ಯವಾಗಿ ಈ ಸಮ್ಮೇಳನದ ಅಧ್ಯಕ್ಷರಾದಂಥ ಪ್ರೊಫೆಸರ್ CV ಪಾಟೀಲ್ರವರೇ, ವಾಮದೇವಪ್ಪನವರೇ, ನನಗೆ ಇವತ್ತಿನ ಗೋಷ್ಠಿಯಲ್ಲಿ ಮಾತಾಡಲಿಕ್ಕೆ ತುಂಬ ಸಂತೋಷ ಮತ್ತು ಆನಂದ. ಮತ್ತೊಂದು ಚಾರಿತ್ರಿಕ ದಿನವೂ ಹೌದು. ಕಾರಣ ಏನಂತಂದರೆ, ಪ್ರೊಫೆಸರ್ CV Patil ಅವರು ನನ್ನ ಮೇಷ್ಟ್ರು. ನಾನು ಅವರ ವಿದ್ಯಾರ್ಥಿಯಾಗಿ ಕ್ಯಾಂಪಸ್ಸಲ್ಲಿ ಬೆಳೆದಂಥವನು. ನಮ್ಮ ಅಕ್ಷರ ಅರಿವಿನ ಹಿಂದೆ ಅವರ ಪರಿಶ್ರಮವೂ ಕೂಡ ಇದೆ ಅಂತ ಹೆಮ್ಮೆಯಿಂದ ಹೇಳ್ಕೊತಾನೆ ನನ್ನ ಮಾತನ್ನು ಆರಂಭಿಸ್ತೀನಿ. ಭಾಳ ಮುಖ್ಯವಾಗಿ ಈಗಾಗಲೇ ಸಮಯ ತುಂಬ ಆಗಿದೆ. ಎರಡನೇ ಗೋಷ್ಠಿ ಮುಗಿದು ಕವಿಗೋಷ್ಠಿ ಆರಂಭ ಆಗಬೇಕಾಗಿತ್ತು. ಈ ನಡುವೆ ನಾನು ಈಗ ಮಾತಿಗೆ ನಿಂತಿದ್ದೇನೆ. ಭಾಳ ಮುಖ್ಯವಾಗಿ ಸಭಿಕರು ಕೂಡ ಬೆಳಗ್ಗಿಂದ ಕೂತಂಥವರು ಎಷ್ಟೊತ್ತಿಗೆ ಮಾತುಗಾರ ಬಂದ ತಕ್ಷಣವೇ ಯಮದೂತ ಬಂದಂಗೆ ಬಹುಶಃ ನಿಮಗೆ ಕಾಣಿಸ್ಬೋದನ್ನೋ ಗೊತ್ತಿಲ್ಲ, ಇವ್ರು ಎಷ್ಟೊತ್ತಿಗೆ ಮಾತು ಮುಗಿಸ್ತಾರೋ ಅಂತಂತೇಳಿ. ಆದರೂ ಅದರ ನಡುವೆ ನನ್ನ ವಿಷಯಕ್ಕೆ ನಾನು ಜಸ್ಟಿಫಿಕೇಷನ್ ಕೊಡಬೇಕಾದ ಕಾರಣಕ್ಕೋಸ್ಕರ ಸಮಯವನ್ನು ಒತ್ತುವರಿ ಮಾಡ್ದೇ ಒಂದಿಷ್ಟು ಸಂಕ್ಷೇಪವಾಗಿ ನನ್ನ ಮಾತನ್ನು ಮುಗಿಸುವ ಪ್ರಯತ್ನವನ್ನು ಮಾಡ್ತೇನೆ. ವಾಸ್ತವವಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಮತ್ತು ದಲಿತ ಚಳುವಳಿ ಎನ್ನುವ ವಿಚಾರವನ್ನು ಇಟ್ಕೊಂಡು ಒಂದು 10 ನಿಮಿಷ ನನ್ನ ಮಾತನ್ನು ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಬಿ ಕೃಷ್ಣಪ್ಪನವರು ಮತ್ತು ಹರಿಶಂಕರ್ ಅವರು ಇಬ್ಬರು PGಯಲ್ಲಿ ಕ್ಲಾಸ್ಮೇಟ್ ಅಂತ ಸರ್ ಹೇಳ್ತಾ ಇದ್ದರು. ಅವರ ಅಧ್ಯಕ್ಷತೆಯಲ್ಲಿ ನಾನಿವತ್ತು ಮಾತನಾಡ್ತಿದ್ದೇನೆ. ಸ್ನೇಹಿತರೆ, ದಲಿತ ಚಳವಳಿಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ದಲಿತ ಚಳವಳಿ ಅಂದ ತಕ್ಷಣವೇ ಅದು ಬೇರೆ ಚಳವಳಿ ಥರ ಅಲ್ಲ. ಅದು ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಧಾರ್ಮಿಕ ವ್ಯವಸ್ಥೆಯ ಜೊತೆಗೆ ಅದು ಬೆಸ್ತಿರುವಂಥ ಒಂದು ಚಳವಳಿ. ಹಾಗಾಗಿ ಈ ಚಳವಳಿಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಮ್ಮ ಪಾರಂಪರಿಕ ವಿವೇಕವನ್ನು ಇಟ್ಕೊಂಡು, ಸಮಕಾಲೀನ ಸಾಧ್ಯತೆಯನ್ನು ಇಟ್ಕೊಂಡು, ನಾಳಿನ ಸಾಧ್ಯತೆಗಳನ್ನು ಇಟ್ಕೊಂಡೇ ನಾವು ಚಿಂತನೆ ಮಾಡಬೇಕಾದಂಥ ಕಾಲಘಟ್ಟ ಇದು. ಯಾಕಾಗಿ ಅಂತಂತಂದರೆ, ವಿಷಯ ನಮಗೆ ಟೈಟ್ಲ್ ಕೊಟ್ಟಿರೋದೇ ಇತಿಹಾಸ, ಕೃಷಿ, ದಲಿತ ಚಳವಳಿ. ಒಂದು ಆಕಸ್ಮಿಕ ಕೊಟ್ಟರು ಕೂಡ ಇವುಗಳ ನಡುವೆ ಒಂದು ಅಂತರ್ ಸಂಬಂಧ ಇದೆ. ನಾವು ಯಾವುದೇ ವಿಚಾರ ವಿಷಯ ಗ್ರಹಿಕೆಗೆ ಒಂದು ಚಾರಿತ್ರಿಕ ವಿವೇಕ ತುಂಬ ಅತ್ಯಂತಿಕವಾದದ್ದು. ಅದರ ಜೊತೆಗೆ ಕೃಷಿ ಅಂತಂದರೆ ಅದು ಉತ್ಪಾದನಾ ವರ್ಗ, ಅದು ವಲಯ. ಅದು ದಲಿತ ಅಂತಂದದ್ದು ಬೆವರಿನ ಸಂಸ್ಕೃತಿ. ಇವು ಮೂರು ವಿಷಯದ ನಡುವೆ ಒಂದು ಮಹತ್ವದಂಥ ಒಂದು ಬೆಸುಗೆ ಇದೆ ಅನ್ನೋದನ್ನು ನಾವು ಗ್ರಹಿಸ್ಕೋಬೇಕಾಗಿದೆ. ಬಹಳ ಮುಖ್ಯವಾಗಿ ನಮ್ಮದು ಧಾರ್ಮಿಕ ಅಥವಾ ನಮ್ಮ ಧರ್ಮವನ್ನು ಇಟ್ಕೊಂಡು ನಾವು ಒಂದು ಸಣ್ಣ ಪ್ರವೇಶ ಮಾಡೋದಾದರೆ ನಮ್ಮದು ಶ್ರೇಣೀಕರಣ ಸಾಮಾಜಿಕ ವ್ಯವಸ್ಥೆ. ಈ ಶ್ರೇಣೀಕರಣ ಸಾಮಾಜಿಕ ವ್ಯವಸ್ಥೆಯೇ ಉತ್ಪಾದಿಸಿರುವಂಥ ಸಾಮಾಜಿಕ ಸಂಬಂಧಗಳು, ಸಾಮಾಜಿಕ ವ್ಯವಸ್ಥೆ, ನಮ್ಮ ನಡುವಿನ ಆರ್ಥಿಕ ರಾಜಕೀಯ ಸಂಬಂಧಗಳು, ಇವೆಲ್ಲದರ ಚರಿತ್ರೆ ಒಂದು ನಿಮ್ಮ ಕಣ್ಮುಂದೆ ಇದೆ ಅಂತ ನಾನು ಭಾವಿಸ್ಕೊತೀನಿ. ಈ ದೇಶದ ಕಟ್ಟಕಡೆಯ ಮನುಷ್ಯ ಅಂತ ನಾವೇನು ಕರಿತೀವ, ಅಧಿಕಾರ ಮತ್ತು ಸಂಪತ್ತಿನಿಂದ ವಂಚನೆಗೊಳಗಾದಂಥ ಮತ್ತು ಜಾತಿ ಮತ್ತು ಅಸ್ಪೃಶ್ಯತೆ ಕಾರಣಕ್ಕೆ ಅಪಾರ ಶೋಷಣೆಗೊಳಗಾದಂಥ ಒಂದು ಜನವರ್ಗದಿಂದ ಹುಟ್ಟಿದಂಥ ಒಂದು ಚಳವಳಿ ದಲಿತ ಚಳವಳಿ. ದಲಿತ ಚಳವಳಿಯನ್ನು ನಾವು ಪ್ರವೇಶ ಮಾಡಲಿಕ್ಕೇ ತುಂಬ ದೀರ್ಘವಾದಂಥ ಒಂದು ಮಾತುಗಳ ಅಗತ್ಯ ಇದೆ. ಆದರೆ ಸಮಯದ ಅಭಾವದ ಕಾರಣಕ್ಕೆ ನಾನು ಅದನ್ನು ಹೆಚ್ಚು ಹೆಚ್ಚು ಅದನ್ನು ಲಂಬಿಸ್ತೇನೆ, ವಿಷಯ ಪ್ರವೇಶಕ್ಕೆ ನಾನು ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ಬಹುಶಃ ನಮ್ಮದು 2000 ವರ್ಷದ ಚರಿತ್ರೆ ಉದ್ದಕ್ಕೂ ನಾವು ಅವಲೋಕಿಸಿದ್ರೆ ಈ ವರ್ಗದ ಜನರನ್ನು, ದಲಿತನ ಪದಕ್ಕೆ ಬೇರೆ ಬೇರೆ ವ್ಯಾಖ್ಯಾನಗಳಿದ್ದಾವೆ, ಅದು ಬೇರೆ ವಿಷಯ. ದಲಿತರಂತಂದರೆ ಕೇವಲ ಸಾಮಾಜಿಕ ಅನ್ಯಾಯಕ್ಕೊಳಗಾದಂಥ ಜನವರ್ಗವೇ ಅಥವಾ ಎಲ್ಲ ಜನವರ್ಗದ ಬಡವರೂ ಕೂಡ ಒಳಗೊಂಡಂಥ ಜನರನ್ನು ದಲಿತರೆನ್ನುವಂಥವ್ರ ಬಗ್ಗೆ ವಿದ್ವಾಂಸರ ನಡುವೆ ದೊಡ್ಡ ಚರ್ಚೆ ಇದೆ. ಆ ಚರ್ಚೆ ನಾನು ಇಲ್ಲಿ ಎತ್ತಕ್ಕೆ ಹೋಗೋದಿಲ್ಲ ಅದನ್ನು. ಆದರೆ ಜಾತಿ, ಅಸ್ಪೃಶ್ಯತೆ ಮತ್ತು ಸಾಮಾಜಿಕ ಕಾರಣಗಳಿಗಾಗಿ ಅಪಾರ ಶೋಷಣೆಗೊಳಗಾದಂಥ ವರ್ಗದ ಜನರನ್ನು ನಾವು ದಲಿತರು ಅಂತ ನಾವು ಗುರುತಿಸ್ಕೊತ ಹೋಗ್ತಿರೋದನ್ನು ಸಾಹಿತ್ಯಿಕ ವಲಯದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ನಾವು ಕೃಷ್ಣಪ್ಪನವರು ಹರಿಹರದವರು. ಅವರ ಚಳುವಳಿ ಆರಂಭ ಆಗೋದೇ ಹರಿಹರೇಶ್ವರ ದೇವಸ್ಥಾನದ ಮುಖೇನ. ಅವರಮ್ಮ ದಿನನಿತ್ಯ ದೇವಸ್ಥಾನಕ್ಕೆ ಎಣ್ಣೆ ಹಾಕಕ್ಕೆ ಹೋದಂಥ ಸಂದರ್ಭದೊಳಗೆ ಅಂದಿನ ಪೂಜಾರಿ ಅಸ್ಪೃಶ್ಯ ಹೆಣ್ಮಗಳನ್ನ ಕಾರಣಕ್ಕೆ ಆಯಮ್ಮನನ್ನು ಹೊರ ತಳ್ತಾರೆ. ಇದು ಗೊತ್ತಾದಂಥ ಕೃಷ್ಣಪ್ಪನವರು ಒಂದಿಷ್ಟು ಜನ ಹುಡುಗರು ಕರ್ಕೊಂಡೋಗಿ ಪೂಜಾರಿಗೆ ರಕ್ತ ಬರೆಯಂಗೆ ಒದ್ದು ಅಲ್ಲಿಂದ ಪ್ರತಿಭಟನೆಯನ್ನು ಆರಂಭಿಸ್ಕೊಂಡಂಥವರು ಇಡೀ ಕರ್ನಾಟಕದ ಒಂದು ಮಹತ್ವದಂಥ ಚಳುವಳಿಗೆ ಕಾರಣೀಭೂತರಾದರು. ಇಂಥ ಒಂದು ಚಳುವಳಿನ ಹುಟ್ಟಾಕಿದಂಥ ಬಿ ಕೃಷ್ಣಪ್ಪ ಹರಿಹರದವರು. ಭಾಳ ಮುಖ್ಯವಾದಂಥ ಮಹತ್ವದ ಸಂಗತಿ ಅದು. ಹರಿಹರ ಅಂದ ತಕ್ಷಣ ನಮ್ಮ ಪಕ್ಷದ ಭಿಕ್ಷಾವರ್ತಿ ಮಟ್ಟು ಯಾವಾಗಲೂ ಹೇಳ್ತಿರ್ತಾರೆ, ಹರಿಹರ ಅಂದರೆ ಒಂದಲ್ಲ ಎರಡೆರಡು ಅಂತ. ಹೆಸರು ಎರಡು, ದೇವರು ಎರಡು, ಎರಡು ನದಿ, ಎರಡು ಕಾರ್ಖಾನೆ, ಹೀಗೆ. ಇದನ್ನು ಒಂಚೂರು ಲಂಬಿಸ್ಕೊಂಡ್ರೆ ಹರಿಹರದಲ್ಲೂ ಕೂಡ ದಲಿತ ಚಳುವಳಿಗೆ ಪೂರಕವಾದಂಥ ಎರಡು ಮಹತ್ವದ ವ್ಯಕ್ತಿಗಳು, ಪ್ರತಿಭೆಗಳು ಹುಟ್ಟಿದ್ದು ಈ ಊರದಲ್ಲಿ. ಒಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ, ಮತ್ತೊಂದು ಬಿ ಬಸಲಿಂಗಪ್ಪನವರು. ಇಬ್ಬರೂ ಕೂಡ ಹರಿಹರದವರು ಅನ್ನೋದು ಭಾಳ ಹೆಮ್ಮೆಯ ಸಂಗತಿ. ಇಬ್ಬರೂ ಕೂಡ ಇಡೀ ಕರ್ನಾಟಕಕ್ಕಲ್ಲ, ಬಿ ಕೃಷ್ಣಪ್ಪನವರ ಚಳವಳಿ ಇಡೀ ಭಾರತದಲ್ಲೇ ಅದು ಧ್ವನಿಸ್ತನ್ನೋದನ್ನು ಗಮನಿಸ್ಬೇಕು ನಾವು. ಕೃಷ್ಣಪ್ಪನವರು ಅದರ ಮುಂದುವರ್ಕ ಭಾಗವಾಗಿ ಇಬ್ಬರು ಕೂಡ ಈ ಊರಿನಲ್ಲಿ ಇದ್ದಂಥದ್ದು ಮತ್ತು ಇಲ್ಲಿಂದಲೇ ಚಳುವಳಿ ಹುಟ್ಟಿದಂಥದ್ದು ಯಾಕೆ ಅನ್ನುವಂಥದ್ದೇ ಒಂದು ಮೂಲಭೂತ ಪ್ರಶ್ನೆ. ಯಾವುದೇ ಚಳವಳಿ ಹುಟ್ಟಬೇಕಾದ್ರೆ ಆಯಾ ಕಾಲದ ತುರ್ತು ಅನಿವಾರ್ಯತೆಯಿಂದಲೇ ಚಳುವಳಿ ಹುಟ್ಟುತ್ತೆ. ಆ ಕಾಲದ ಸಂಕಟಗಳಿಗೆ ಉತ್ತರವಾಗಿಯೇ ಚಳವಳಿ ಜನ್ಮ ತಾಳುತ್ತೆ. ಚಳುವಳಿ ಹುಟ್ಟೋದಿಲ್ಲ ಅಥವಾ ಚಳುವಳಿಕಾರ ಹುಟ್ಟೋದಿಲ್ಲ, ಆ ಕಾಲ ಸಂದರ್ಭವೇ ಚಳುವಳಿಯನ್ನು ಹುಟ್ಟಿಸ್ಕೊಳ್ಳುತ್ತೆ, ಚಳುವಳಿಕಾರನ ಹುಟ್ಟಿಸ್ಕೊಳ್ಳುತ್ತೆ. ಅಂಬೇಡ್ಕರ್ ಮಹಾರಾಷ್ಟ್ರದಲ್ಲಿ ಹುಟ್ಟಲಿಲ್ಲ, ಮಹಾರಾಷ್ಟ್ರದ ವ್ಯವಸ್ಥೆನೇ ಅಂಬೇಡ್ಕರನ್ನು ಹುಟ್ಟಲಿಕ್ಕೆ ಕಾರಣವಾಯಿತು. ಇದೇ ಮಾತನ್ನು ಒಂಚೂರು ಲಂಸ್ಕೊಂಡ್ರು ಕೂಡ ಗಾಂಧಿ ಈ ನಾಡಿನಾಗ ಹುಟ್ಟಲಿಲ್ಲ, ಅಂದಿನ ರಾಜಕೀಯ ಸಾಮಾಜಿಕ ಸ್ಥಿತಿನೇ ಗಾಂಧಿಯ ಜನ್ಮ ತಾಳಲಿಕ್ಕೆ ಕಾರಣವಾಯಿತು ಅನ್ನೋಂಥದ್ದನ್ನು ನಾವು ಗಮನಿಸಬೇಕಾಗತ್ತೆ. ಬಹುಶಃ ಹರಿಹರದಲ್ಲಿ ಅಂಥ ಒಂದು ಸಂಕೀರ್ಣ ಸಾಮಾಜಿಕ ವ್ಯವಸ್ಥೆ ಇದ್ದ ಕಾರಣಕ್ಕಾಗಿ ಅವರು ಬಹುಶಃ ಹರಿಹರದಿಂದಲೇ ಚಳುವಳಿಯನ್ನು ಬಾಲ್ಯದಲ್ಲೇ ಆರಂಭಿಸ್ಕೊಂಡು ಹರಿಶಂಕರ್ ಅವ್ರ ಜೊತೆಗೆ ಮೈಸೂರಲ್ಲಿ ಅವರು ಕನ್ನಡ MA ಮಾಡಿಕೊಂಡು ಕನ್ನಡ ಮೇಷ್ಟ್ರಾಗಿ ಆನಂತರ ಭದ್ರಾವತಿಯಲ್ಲಿ ನೆಲೆಸಿ ಅಲ್ಲಿ ಒಂದಿಷ್ಟು ಶೋಷಿತ ಹುಡುಗ ವಿದ್ಯಾರ್ಥಿಗಳನ್ನು ಒಟ್ಟುಗೂಡಿಸ್ಕೊಂಡು ಅವರು ಚಳುವಳಿಯ ಆಶಯಗಳನ್ನು ಹೇಳ್ತಾ ಬಂದರು ಅನ್ನೋ ಗಮನಿಸ್ಬೇಕು ನಾವು. ಇದಕ್ಕೂ ಪೂರ್ವಕ್ಕೆ ಒಂದು ಹೆಜ್ಜೆ ಹಿಂದಕ್ಕೆ ಹೋದರೆ ಕೃಷ್ಣಪ್ಪನವರು ಬಾಲ್ಯದ ದಿನಗಳನ್ನು ನೋಡಿದರೆ ಅವರ ಅಪ್ಪ ಅಮ್ಮ ಚಪ್ಪಲಿ ಮಾಡಿದವನ್ನು ಗೋಣಿಚೀಲ ತುಂಬಿಕೊಂಡು ಊರು ಊರು ಹೋಗಿ ಸಂತೆಯಲ್ಲಿ ಮಾರ್ಕೊಂಡು ಬಂದು ಜೀವನ ಮಾಡಿದಂಥವ್ರು. ಒಂದು ದಿನಮಾನದೊಳಗೆ ಮನೆ ಬಿಟ್ಟು ಖಾಲಿ ಮಾಡಿ ಬ್ಯಾಡಿಗೆಗೆ ಹೋಗಿ ನೆಲೆಸ್ತಾರೆ ಒಂದ್ಸರಿ, ಅಂದರೆ ಮನೆಯಿಂದ ಓಡೋಗಿ ಬಾಲಕನಿದ್ದಾಗಲೇ ಅಲ್ಲಿ ಹೋಟೆಲಲ್ಲಿ ಕೆಲಸ ಮಾಡ್ಕೊಂತ ಬಂದು ದುಡ್ಡಿನೊಳಗೆ ಪುಸ್ತಕ ಕೊಂಡ್ಕೊಂಡು ಪೆರಿಯರನ್ನು, ಅಂಬೇಡ್ಕರನ್ನು, ನಾರಾಯಣಗುರುನ, ಜ್ಯೋತಿ ಬಾಪುಲೆಗಳನ್ನು ಮತ್ತು ಮಾರ್ಕ್ಸ್ವಾದವನ್ನು ಸೀರಿಯಸ್ಸಾಗಿ ಓದ್ಕೊಳ್ಲಿಕ್ಕೆ ಒಂದು ಗ್ರೌಂಡ್ ಬಿಲ್ಡಪ್ ಮಾಡ್ಕೊತ ಹೋಗ್ತಾರೆ ಅವರು. ಹೀಗೆ ಒಂದು ಸೈದ್ಧಾಂತಿಕವಾದಂಥ ಒಂದು ಹೋರಾಟದ ಸಾಧ್ಯತೆಯನ್ನು ಅವರು ಕಟ್ಟಿದ್ರು ಅನ್ನೋಂಥದ್ದನ್ನು ಗಮನಿಸ್ಬೇಕು ನಾವು. ಬಹುಪಾಲು ಚಳುವಳಿಗಳು ತಮ್ಮ ಹಕ್ಕು ಬಾಧ್ಯತೆಗಾಗಿ ಚಳುವಳಿಗಳು ಆರಂಭ ಆಗಿದ್ದಾವೆ. ರೈತ ಚಳುವಳಿ ಇರ್ಬೋದು, ಕಾರ್ಮಿಕ ಚಳುವಳಿ ಇರ್ಬೋದು, ಭಾಷಾ ಚಳುವಳಿ ಇರ್ಬೋದು, ಅಥವಾ ಸಾಹಿತ್ಯಿಕ ಚಳುವಳಿಗಳು. ಇವೆಲ್ಲ ಚಳುವಳಿಗಳು ಕೂಡ ಸಾಮಾಜಿಕ ಚಳುವಳಿಗಳೇ. ಇವೆಲ್ಲವರ ಪರಮ ಆಶಯವೇ ಸಾಮಾಜಿಕವಾದದ್ದು. ಆದರೆ ಈ ಎಲ್ಲ ಚಳುವಳಿಗಳು ಕೂಡ ಸರ್ಕಾರದ ಜೊತೆಗೆ ಅವು ನೇರವಾದಂಥ ಹೋರಾಟದ ಸಾಧ್ಯತೆಯನ್ನು ರೂಪಿಸ್ಕೊಂಡಿರ್ತವೆ.
ಆದರೆ ದಲಿತ ಚಳುವಳಿದು ಸ್ವರೂಪ ಬೇರೆ. ಅದು ವ್ಯವಸ್ಥೆಯ ಜೊತೆಗೆ, ವ್ಯವಸ್ಥೆ ಅಂತಂದರೆ ಒಂದು ಸನಾತನವಾದಂಥ ಒಂದು ದೊಡ್ಡ ಪರಂಪರೆ ಇದೆ. ಆ ವ್ಯವಸ್ಥೆಯ ಜೊತೆಗೇನೆ ಅದು ಹೋರಾಟ ಮಾಡ್ತಾ ಹಕ್ಕುಗಳಿಗಾಗಿ ಅಂದಿನ ಸ್ಥಾಪಿತ ಪ್ರಭುತ್ವದ ಜೊತೆಗೆ ಹೋರಾಟ ಮಾಡ್ತಾ ದಲಿತ ಚಳವಳಿ ಕಟ್ಟಬೇಕಾದಂಥ ಅನಿವಾರ್ಯತೆ ಇತ್ತಂಥದ್ದು. ಹಾಗಾಗಿ ಎಲ್ಲಿ ಪ್ರತಿರೋಧ ಹೆಚ್ಚಾಗುತ್ತಂತಂತಂದರೆ ಹಕ್ಕುಗಳನ್ನು ಕೇಳುವಂಥ ಯಾವುದೇ ಚಳುವಳಿ ಇರಲಿ, ಅದು ಕಾರ್ಮಿಕ ಚಳವಳಿ ಇರ್ಬೋದು, ರೈತ ಚಳವಳಿ ಇರ್ಬೋದು, ಅದು ಬೇರೆ. ಅದು ಅವಕ್ಕಿಂತ ಕೂಡ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ವ್ಯವಸ್ಥೆಗಳ ಜೊತೆಗೆ ಅದು ಮುಖಾಮುಖಿ ಯಾವ ಚಳುವಳಿ ಆಗುತ್ತಲ್ಲ ಆ ಚಳುವಳಿಗೆ ಪ್ರತಿರೋಧ ಜಾಸ್ತಿ, ಶತ್ರುಗಳು ಜಾಸ್ತಿ, ವಿರೋಧ ಮಾಡೋರು ಜಾಸ್ತಿ. ಕೃಷ್ಣಪ್ಪನವರು ಈ ಥರದ ಪ್ರತಿರೋಧಗಳನ್ನು ಇಟ್ಕೊಂಡಿನ ಚಳುವಳಿಯನ್ನು ಹುಟ್ಟಾಕಿದ್ದಂಥದ್ದನ್ನು ಗಮನಿಸಬೇಕಾದಂಥ ಸಾಧ್ಯತೆ ಇದೆ. ವಾಸ್ತವವಾಗಿ ದಲಿತ ಚಳುವಳಿಯ ಆಶಯ ಏನಪ್ಪ ಅಂತಂದರೆ ಸ್ಥಾಪಿತ ವ್ಯವಸ್ಥೆಯನ್ನು ಅದು ವಿನಾಶಗೊಳಿಸಿ ಒಂದು ಪರಿವರ್ತನಾಶೀಲವಾದಂಥ ಸಮಾಜವನ್ನು ಕಟ್ಟುವುದು, ಸಂವಿಧಾನ ಪೂರಕವಾದಂಥ ಸಂವಿಧಾನಬದ್ಧವಾದಂಥ ಒಂದು ಸಮಾಜವನ್ನು ಕಟ್ಟುವಂಥದ್ದು. ಇಂಥದ್ದೊಂದು ಆಶೆ ನೀಡ್ಕೊಂಡಂಥ ಚಳುವಳಿ ಕರ್ನಾಟಕದೊಳಗೆ ಈಗಾಗಲೇ 50 ವರ್ಷ ಸಂಧಿ ಬಂದಿದೆ. 50 ವರ್ಷದ ಫಲಿತಗಳನ್ನು ಭಾಳ ಮುಖ್ಯವಾಗಿ ನಾವು ಇವತ್ತು ಈ ವರ್ಷಕ್ಕೆ ದಲಿತ ಚಳುವಳಿ ಹುಟ್ಟಿ 50 ವರ್ಷ ಆಯಿತು. DSS ಹುಟ್ಟಿ ಆದಮೇಲೆ 76ರಲ್ಲಿ ಆದ ಮೇಲೆ 78ರಲ್ಲಿ ಅದು ಸ್ಥಾಪನೆ ಆದಮೇಲೆ ಆನಂತರ ಅಲ್ಲಿಂದ ಬರಹಗಾರ, ಕಲಾವಿದರ ಒಕ್ಕೂಟ, ವಿದ್ಯಾರ್ಥಿ ಒಕ್ಕೂಟ, ಈಗೊಂದು ದೊಡ್ಡ ಮೂಮೆಂಟ್ ಇದೆ ಅದು. ಈ ಎಲ್ಲ ಹೆಜ್ಜೆಗಳು ಕರ್ನಾಟಕದಲ್ಲಿ ಇಟ್ಟ ಮೇಲೆ ಕರ್ನಾಟಕದ ಈ ದಲಿತ ಮೂಮೆಂಟಿಂದ ಆದಂಥ ಪರಿವರ್ತನೆಗಳು ಏನು ಅನ್ನುವಂಥದ್ದನ್ನು ಒಂದು ಕಣ್ಣು ಮುಂದೆ ಸೂಕ್ಷ್ಮವಾಗಿ ಇಕ್ಕಬೇಕು ನಾವು. ಒಂದು, ನಾನು ಆಗಲೇ ಹೇಳಿದಾಗೆ ದಲಿತ ಚಳುವಳಿ ಆರಂಭಕ್ಕೆ ರಾಜಕೀಯ ಉದ್ದೇಶನ ಇಟ್ಕೊಂಡಿರಲಿಲ್ಲ. ಅದು ರಾಜಕೀಯ ಪ್ರಜ್ಞೆ ಒಂದಿಗೆ ಸಾಮಾಜಿಕ ಪರಿವರ್ತನೆ ಆಶಯವನ್ನು ಇಟ್ಕೊಂಡಂಥದ್ದು. ಆನಂತರದ ದಿನಮಾನಕ್ಕೆ ಮತ್ತೆ ನಮಗೆ ರಾಜಕೀಯ ಅಧಿಕಾರವೂ ಅತ್ಯಂತಿಕವಾದದ್ದು, ನಮಗೂ ಕೂಡ ರಾಜಕೀಯ ಅಧಿಕಾರ ಬೇಕನ್ನುವ ಅಂಬೇಡ್ಕರ್ ಆಶಯದಂತೆ ನಂತರ ರಾಜಕೀಯಕ್ಕೆ ನಾವು ಪ್ರವೇಶ ಮಾಡಿದ್ದು ದಲಿತ ಚಳವಳಿ. ಅದು ಒಂದು. ಎರಡನೇದು ಸಾಮಾಜಿಕವಾದದ್ದು. ಸಾಮಾಜಿಕವಾದದ್ದು ಅಂತಂದರೆ ಜಾತಿ ಮತ್ತು ಅಸ್ಪೃಶ್ಯತೆಯ ಬೇರುಗಳು ಬಹಳ ದಟ್ಟವಾಗಿ ಈ ನೆಲದಲ್ಲಿ ಉಟ್ಕೊಂಡಿದ್ದಾವೆ. ಜಾತಿ ಅಂತಂದರೆ ಕೇವಲ ಸುಮ್ಮನೆ ಒಂದು ಜಾತಿ ಅಲ್ಲದು. ಜಾತಿ ಎಲ್ಲ ಬಗೆಯ ಅಸಮಾನತೆಗಳೇ ತವರದು, ಬೇರದು, ರೂಟ್ ಬೇಸದು, ತಾಯಿ ಬೇರದು, ಎಲ್ಲ ತರತಮತಿಗೆ ಮೂಲ ಅದು. ಅಂಬೇಡ್ಕರ್ ಯಾಕೆ ಕ್ಯಾಶ್ಲೆಸ್ ಸೊಸೈಟಿಗೋಸ್ಕರ ಹೋರಾಡಿದ್ರಂದರೆ ಈ ಕಾರಣಕ್ಕೋಸ್ಕರ. ಅದು ಜಾತಿ ವಿನಾಶ ಅಂದರೆ ಜಾತಿ ಹೆಸರೊಳಗೆ ಹುಟ್ಟಿರುವಂಥ ಎಲ್ಲ ತರತಮತೆಗಳಿಂದ ವಿನಾಶಗೊಳಿಸುವಂಥದ್ದು, ಇಂಥ ವ್ಯವಸ್ಥೆ ಜೊತೆಗೆ ಮುಖಾಮುಖಿಯಾಗುವಂಥದ್ದು. ಅಕ್ಷರವೇ ಇಲ್ಲದಂಥ ಸಮುದಾಯವನ್ನು ಕಟ್ಕೊಂಡು, ಆಸರೆಗಳಿಲ್ಲದಂಥ ಸಮುದಾಯನ ಕಟ್ಕೊಂಡು, ಕೃಷ್ಣಪ್ಪನವರು ಕರ್ನಾಟಕದೊಳಗೆ DSS ಹುಟ್ಟಾಕಿ ಭಾಳ ದೊಡ್ಡ ಪರಿವರ್ತನೆ ಹಾದಿಯನ್ನು ತುಳಿದ್ರು ಅನ್ನುವಂಥದ್ದನ್ನು ನಾವು ಗಮನಿಸ್ಬೇಕು. ನಾವು ಇದರ ಫಲಿತವಾಗಿ ಏನಾಯಿತು ಕರ್ನಾಟಕದಲ್ಲಿ ಅಂತಂತಂದರೆ, ಒಂದು ಭಾಳ ಮುಖ್ಯವಾಗಿ ಪರಿಣಾಮಗಳು ಗಮನಿಸ್ತಾ ಹೋದರೆ, ದಲಿತ ಚಳವಳಿ ಹುಟ್ಟಿದ ಮೇಲೆ ಅಕ್ಷರದ ಮಹತ್ವ ಅರ್ಥ ಆಯಿತು. ಅಕ್ಷರ ಇಲ್ಲದೆ ಹೋದರೆ ನಾವು ನಾಳಿನ ಬದುಕಿಗೆ ಏನನ್ನು ಕಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗಾಗಿ ಅವಾಗ ಊರಿಗೊಂದು ಎಂಡದಂಗಡಿ ತಡೆಯೋದು ಪದ್ಧತಿ ಇತ್ತು. ಅವಾಗ ಊರಿಗೊಂದು ಅವಾಗ ಎಂಡ ಮಾರುವ ಕಾಲ ಅದು. ದಲಿತ ಚಳುವಳಿ ಆರಂಭಿಸುತ್ತೆ, ನಮಗೆ ಎಂಡದಂಗಡಿ ಬೇಡ, ನೀವು ಹೋಬಳಿಗೊಂದು ವಸತಿ ಶಾಲೆಯನ್ನು ಆರಂಭಿಸಿ ಅಂತ. ಇವತ್ತೇನು ವಸತಿ ಶಾಲೆಗಳು ಇವತ್ತು ಆರಂಭ ಆಗಿದ್ದವಲ್ಲ, ಅದರಿಂದ DSSನ ಶ್ರಮ ಭಾಳ ಮಹತ್ವವಾದದ್ದು. ಅರ್ಥಾತ್ ಸಾಮಾಜಿಕ ಪರಿವರ್ತನೆಗೆ ಮತ್ತು ನಮ್ಮ ಚಾರಿತ್ರಿಕ ವಿವೇಕಕ್ಕೆ ಸಮಕಾಲೀನ ಸಂದರ್ಭದ ಸಾಧ್ಯತೆಯನ್ನು ಅರ್ಥ ಮಾಡ್ಕೊಳ್ಲಿಕ್ಕೆ ಅಕ್ಷರ ಅತ್ಯಂತಿಕವಾದದ್ದನ್ನು ಅದನ್ನು ದಲಿತ ಮೂವ್ಮೆಂಟು ಮೊಟ್ಟ ಮೊದಲು ಅರ್ಥ ಮಾಡ್ಕೊಂತು. ಹಾಗಾಗಿ ಅವರ ಹೋರಾಟದ ಭಾಗವಾಗಿ ಮತ್ತು ಅವತ್ತಿನ ಆ ಸರ್ಕಾರ, ದೇವರಾಜ ಅರಸು ಸರ್ಕಾರ ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸುತ್ತೆ. 70ರ ದಶಕವೇ ಅಂಥದ್ದು. ಆವಾಗ ಎಲ್ಲ ಸಮುದಾಯಗಳು ಕೂಡ ಹಾಸ್ಟೆಲ್ಗಳನ್ನು ತೆರೆದು ಫ್ರೀ ಊಟ ಹಾಕಿ ಮಕ್ಕಳಿಗೆ ಓದಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತು. ಹಾಗಾಗಿ ಅದರ ಜೊತೆಗೆ ಆವಾಗ ಉಳುವವನೇ ಭೂಮಿ ಒಡೆಯ ಕಾಯ್ದೆ ಒಂದು ಬಂದಾದ ಮೇಲೆ ಬಹುಪಾಲು ಜೀತಕ್ಕಿರುವಂಥ ಹುಡುಗರುಗಳು ಮುಕ್ತರಾಗಿ ಒಂದಿಷ್ಟು ಉತ್ಪಾದನಾ ವಲಯ ಭೂಮಿ ಸಿಕ್ಕಿದ್ರಿಂದ ತಮ್ಮ ಬೆಳೆಯನ್ನು ಬೆಳ್ಕೊಂಡು ಹಸು ನೀಗಿಸ್ಕೊಳ್ಲಿಕ್ಕೆ ಅವಕಾಶ ಸಿಕ್ಕಿದ್ರಿಂದ ಅನೇಕ ಹುಡುಗರು ಓದ್ಕೊಳ್ಲಿಕ್ಕೆ ಸಾಧ್ಯ ಆಯಿತು. ನೀವು ಸೂಕ್ಷ್ಮ ಗ್ರಹಿಸಿ 1970ರಿಂದ ಈಚೆಗೆ ಈ ಎಲ್ಲ ವರ್ಗದ ಅಕ್ಷರವಂತರ ಸಂಖ್ಯೆ ಜಾಸ್ತಿ ಆಗಿದ್ದು. ನೀವು ಅದಕ್ಕಿಂತ ಪೂರ್ವದಲ್ಲಿ ಎಲ್ಲ ಕಚೇರಿಗಳು ಗಮನಿಸಿ, ಕೆಲವೇ ವರ್ಗದ ಜನರು ಆಫೀಸರ್ಸ್ಗಳಾಗಿದ್ದಾರೆ ಅಂತ ಗಮನಿಸ್ಬೇಕು ನಾವು. ಇನ್ಕ್ಲೂಡಿಂಗ್ my self, ನಾನು ಕೂಡ ದೇವರಾಜ ಅರಸು ಬೆಳೆದಂಥ ಫಸಲು. ಏಕಕಾಲಕ್ಕೆ ನಮ್ಮ ಅಕ್ಷರದ ವಿವೇಕ, ಚಿಂತನೆ, ಹೋರಾಟದ ಸಾಧ್ಯತೆ ಮತ್ತು ಹೋರಾಟದ ಅಗತ್ಯತೆಯನ್ನು ಕಲ್ತದ್ದು ನಾವು ಅದು DSSನಿಂದ. DSS ನಾನು ವಾಸ್ತವವಾಗಿ ಸರ್ ಅವ್ರ ಕ್ಲಾಸ್ಮೇಟ್ಸು. ನಾ ವಿದ್ಯಾರ್ಥಿ ಇದ್ದಾಗ ಕೃಷ್ಣಪ್ಪರ ಜೊತೆಗೆ ಹೋರಾಟ ಮಾಡ್ಕೊಂಡಿದ್ದಂಥ ಹುಡುಗ ನಾನು ಅವಾಗ. ಪ್ರೊಫೆಸರ್ CV ಪಾಟೀಲ್ರಿಗೆ ಅದು ಗೊತ್ತಿದೆ ತುಂಬ ಚೆನ್ನಾಗಿ, ಯಾವ ಮೂಮೆಂಟಲ್ಲಿ ನಾವು ಇದ್ವಿ, ಎಂಥ ಸಂಕಟದಲ್ಲಿ ಹರಿಹರಕ್ಕೆ ನಾವು ಬಂದ್ವಿ ಅನ್ನುವಂಥದ್ದು ಅದೊಂದು ಬೇರೆ ಒಂದು ದೊಡ್ಡ ಚಾರಿತ್ರಿಕ ಒಂದು ಇದದು. ಅದರ ಜೊತೆಗೆ ಭೂ ಹೋರಾಟವನ್ನು ಆರಂಭಿಸ್ತು. ಭೂಮಿಯೇ ನಮ್ಗೆ ಗೊತ್ತಿದೆ, ನಮಗೆ ಭೂಮಿ ಅನ್ನೋದು ಬ್ರಾಹ್ಮಣನ ಮಗಳು, ಭೂಮಿಯನ್ನು ಮಾಲೀಕತ್ವ ಹೊಂದುವರು ಕೇವಲ ಮೇಲ್ಜಾತಿಗಳು, ಅದನ್ನು ನಾವು ಉಳುಮೆ ಮಾಡುವುದಷ್ಟೇ, ಮಾಲೀಕತ್ವವನ್ನು ಹೊಂದಂಗಿಲ್ಲ ಅನ್ನುವಂಥದ್ದು ನಮ್ಮ ಪರಂಪರೆ.
ಬ್ರಿಟಿಷ್ ಸರ್ಕಾರದೊಳಗೆ ಇಂದಿನ ಮೇಲ್ಜಾತಿಗಳು ಅವುಗಳ ಜೊತೆ ಔದಾರ್ಯ ಇದ್ದ ಕಾರಣಕ್ಕೆ ಅಪಾರ ಭೂಮಾಲೀಕರಾಗಿ ಬದುಕಿದಂಥದ್ದು ಒಂದು. ಭೂಮಿ ಇಲ್ಲದಂಥ ವರ್ಗದ ಜನಕ್ಕೆ ಭೂಮಿಯನ್ನು ದಕ್ಕಿಸ್ಕೊಡ್ಬೇಕಂತೇಳಿ ಭೂ ಹೋರಾಟವನ್ನು ಸ್ಟಾರ್ಟ್ ಮಾಡುತ್ತೆ ದಲಿತ ಚಳವಳಿ. ಅದರ ಒಂದಿಷ್ಟು ಸಣ್ಣ ಪುಟ್ಟ ಎರಡು ಮೂರು ಘಟನೆ ಹೇಳ್ತೀನಿ ನಿಮಗೆ. ನಾಗಸಂದ್ರ ಭೂ ಹೋರಾಟವನ್ನು ಆರಂಭಿಸುತ್ತೆ. ಅಲ್ಲಿ 600 ಎಕರೆ ಭೂಮಿಯನ್ನು ಭೂಮಿ ಇಲ್ಲದ ಭೂಹೀನರಿಗೆ ದಕ್ಕಿಸ್ಕೊಡುತ್ತೆ. ಮರಸಪಲ್ಲಿ ಅನ್ನುವಂಥವ್ರಿಗೆ 200 ಕುಟುಂಬಗಳಿಗೆ 800 ಎಕರೆ ಜಮೀನು ಒದಗಿಸ್ಕೊಡುತ್ತೆ. ಹೊನ್ನಾಳಿ ಭೂ ಹೋರಾಟದಲ್ಲಿ 630 ಜನಕ್ಕೆ 1700 ಎಕರೆ ಜಮೀನನ್ನು ಒದಗಿಸ್ಕೊಡುತ್ತೆ. ಬಿದಿರೆ ಕಾವಲಲ್ಲಿ 150 ಎಕರೆ ಜಮೀನನ್ನು, ಚಂಡಗೋಡು ಅನ್ನುವಂಥ 60 ಕುಟುಂಬಗಳಿಗೆ 300 ಎಕರೆ ಜಮೀನನ್ನು ಒದಗಿಸ್ಕೊಡುತ್ತೆ. ಮೆದಕಿನಾಳ ಅನ್ನುವುದ್ರಿಗೆ 67 ಎಕರೆ ಜಮೀನನ್ನು, ಮಹಮ್ಮದ್ ನಗರ ಅನ್ನುವುದಕ್ಕೆ 50 ಎಕರೆ ಭೂಮಿಯನ್ನು. ಇದು ಒಂದಿಷ್ಟು ಪಟ್ಟೆ ಅಷ್ಟೇ. ಹೀಗೆ ಭೂಮಿ ಇಲ್ಲದ ವರ್ಗದ ಜನಕ್ಕೆ ಭೂಮಿಯನ್ನು ದಕ್ಕಿಸಿಕೊಡುವ ಒಂದು ದೊಡ್ಡ ಹೋರಾಟವನ್ನು ಆರಂಭಿಸುತ್ತೆ. ಅದರ ಜೊತೆಗೆ ದಲಿತ ಚಳುವಳಿ ಕಟ್ಟಿದಂಥ ಮಹತ್ವದ್ದು ಏನಪ್ಪ ಅಂದರೆ ಒಂದು ಸಾಂಸ್ಕೃತಿಕ ವಿವೇಕ. ನಮ್ಮಲ್ಲಿ ಕಲ್ಚರಲ್ ಆದಂಥ ರಾಜಕಾರಣ ಇದೆಲ್ಲ ತುಂಬ ಕ್ರೂರವಾದದ್ದು. ನಮ್ಮಲ್ಲಿ ಶ್ರೇಷ್ಠ ಸಂಸ್ಕೃತಿ, ಕನಿಷ್ಠ ಸಂಸ್ಕೃತಿ, ಆಹಾರದಲ್ಲೋಗಿ ಶ್ರೇಷ್ಠ ಸಂಸ್ಕೃತಿ, ಕನಿಷ್ಠ ಸಂಸ್ಕೃತಿ ಅನ್ನುವಂಥ ಎಕ್ಸ್ಟ್ರೀಮ್ ನೆಲೆಗಳಿರ್ತಾವೆ ನಮಗೆ. ಈ ಎಕ್ಸ್ಟ್ರೀಮ್ ನೆಲೆಗಳನ್ನು ದಲಿತ ಚಳುವಳಿ ಹೊಡೆದಾಗ್ತದನ್ನು. ಸಾಂಸ್ಕೃತಿಕ ಕೀಳಿನ ಮೇಲೆ ನರಳುವಂಥ ಸಮುದಾಯಗಳಿಗೆ ಸಾಂಸ್ಕೃತಿಕ ಅರಿವನ್ನು ಮೂಡಿಸ್ತಾ ಹೋಗ್ತು. ಯಾವಾಗ ಸಾಂಸ್ಕೃತಿಕ ವಿವೇಕವನ್ನು, ಸಾಂಸ್ಕೃತಿಕ ಅರಿವನ್ನು ಮೂಡಿಸ್ತೋ ಆವಾಗ ಸಾಂಸ್ಕೃತಿಕ ಚರ್ಚೆಗಳು ಆರಂಭ ಆದವು. ಸಾಹಿತ್ಯದಲ್ಲೂ ಕೂಡ ಸಾಂಸ್ಕೃತಿಕ ಸಾಧ್ಯತೆಗಳು ಅನಾವರಣಗೊಂಡು. ಹಾಗಾಗಿನೇ ಅನೇಕರ ಜಾತಿ ಹೇಳ್ಕೊಳ್ಳಿಕ್ಕೆ ಆವಾಗ ಹಿಂದೆ ಮುಂದೆ ನೋಡುವಂಥವರು ನಾನು ಇಂಥ ಹೀನ ಜಾತಿಯವನಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತೇನೆ. ಯಾಕಂದರೆ ನನ್ನ ಜಾತಿ ಯಾರನ್ನೂ ಕೊಂದಿಲ್ಲ, ಯಾರನ್ನೂ ಹಿಂಸಿಸಿಲ್ಲ ಮತ್ತು ಶ್ರಮಿಸಿ ಬದುಕಿದಂಥ ಸಮುದಾಯ ನಂದು ಅಂತಂತೇಳಿ, ಸುಳ್ಳೇಳಿ ಗಂಟೆ ಅಗ್ಲಾಡಿಸಿ ನಾನು ಬದುಕಿದಂಥ ಸಮುದಾಯದ ಬಂದವನಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಸಾಧ್ಯತೆಗಳು ಬಂದು. ದಲಿತ ಸಾಹಿತ್ಯಿಕ ಸಂದರ್ಭದೊಳಗೆ ದಲಿತ ಸಂಸ್ಕೃತಿ ಒಳಗಿರುವಂಥ ಮಾನವಿಕ ನೆಲೆಗಳನ್ನು ಸಾಹಿತ್ಯ ಕೃತಿಗಳು ಕಟ್ಕೊಡ್ಲಿಕ್ಕೆ ಸಾಧ್ಯ ಆಯಿತು. ನಮ್ಮ ಸಂಶೋಧನೆ ವಿಚಾರಗಳೇ ಬದಲಾದವು, ನಾವು ನೋಡುವಂಥ ಸಾಹಿತ್ಯಿಕ ಪರಿಭಾಷೆಗಳೇ ಬದಲಾದವು. ಹೀಗೊಂದು ಮಹತ್ವದ ಹೆಜ್ಜೆಯನ್ನು ನಾವು ಗಮನಿಸ್ತಾ ಹೋಗ್ತೀವಿ ನಾವು. ಅದರ ಜೊತೆಗೆ ಸಾಮಾಜಿಕ ಕ್ರಾಂತಿ, ಹಳೆಯದನ್ನು ಯಾವಾಗಲೂ ಕೂಡ ಹೊಸದನ್ನು ಕಟ್ಟಬೇಕಂದ್ರೆ, ಹೊಸ ಚಿಂತನೆಯನ್ನು ಕಟ್ಟಬೇಕಂದ್ರೆ ನಾವು ಹಳೆಯದನ್ನು ನಾವು ನಾಶಗೊಳಿಸಲೇಬೇಕಾದಂಥ ಅಗತ್ಯತೆ ಇರುತ್ತೆ. ಹಳೆಯದನ್ನು ನಾಶಗೊಳಿಸ್ಬೇಕಂದ್ರೆ ಅದರ ಕ್ರೌರ್ಯಗಳನ್ನು, ಅದರ ರಾಜಕಾರಣಗಳನ್ನು ನಾವು ಅದನ್ನು ಅನಾವರಣಗೊಳಿಸೋದ್ರ ಮುಖ್ಯನೇ ಅದನ್ನು ಮಾಡಬೇಕಾದಂಥ ಸಾಧ್ಯತೆ ಇರುತ್ತೆ. ದಲಿತ ಚಳವಳಿ ಈ ಸಾಧ್ಯತೆಗಳನ್ನು ಮಾಡ್ತಾ ಹೋಗಿತ್ತು. ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡ್ತು. ಏಕಕಾಲಕ್ಕೆ ದಲಿತರ ಮೇಲೆ ನಡೆದಂಥ ಅತ್ಯಾಚಾರಗಳು, ಅನ್ಯಾಯ, ಕೊಲೆಗಳು ಸಂಖ್ಯೆ, ಅಂಕೆ ಸಂಖ್ಯೆನೇ ಕೊಡ್ಬೋದು, ಸಮಯ ಇಲ್ಲ. ಇವೆಲ್ಲವೂ ಕೂಡ ಬದಲಾದವು. ಗ್ರಾಮೀಣ ಮಟ್ಟದೊಳಗಿದ್ದಂಥ ನ್ಯಾಯ ವ್ಯವಸ್ಥೆ ಮೊದಲೆಲ್ಲ ಕೂಡ ಊರು ಗೌಡ, ಪಟೇಲ, ಶಾನ್ಭೋಗ, ಜಮೀನ್ದಾರನೇ ಊರಲ್ಲಿ ನ್ಯಾಯ ಹೇಳುವಂಥದ್ದು.
ಈ ದಲಿತ್ ಮೂವ್ಮೆಂಟ್ ಬಂದಾದ ಮೇಲೆ ಪೊಲೀಸ್ ಸ್ಟೇಷನ್ನು ಮತ್ತು ಕೋರ್ಟ್ಗಳಿಗೆ ಜನ ಹೋಗ್ಲಿಕ್ಕೆ ಆರಂಭಿಸಿದರು. ಆಗ ಏಕಮುಖೀವಾದಂಥ ನ್ಯಾಯ ವ್ಯವಸ್ಥೆಗಳಿಗೆ ಅವರು ಭಂಗ ಕೊಟ್ಟಿದ್ದನ್ನು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾದಂಥ ಸಾಧ್ಯತೆ ಇದ್ದಾವೆ. ಅದರ ಜೊತೆಗೆ ಧಾರ್ಮಿಕವಾದದ್ದು ಕೂಡ, ಗುಡಿ ಪ್ರವೇಶ ಮತ್ತು ಗುಡಿ ಪ್ರವೇಶ ಮತ್ತು ಆಚರಣೆಗಳು, ನಂಬಿಕೆಗಳು, ಇಂಥವುಗಳ ವಿರುದ್ಧ ಭಾಳ ದೊಡ್ಡ ಚಳುವಳಿಯನ್ನು ದಲಿತ ಮೂವ್ಮೆಂಟ್ ಮಾಡ್ತು. ಶಿವಮೊಗ್ಗ ಜಿಲ್ಲೆಯವರು ಈಗ ಚೆನ್ನಾಗಿ ಗೊತ್ತಿದೆ, ಚಂದ್ರಗುತ್ತಿ ಬೆತ್ತಲೆ ಸೇವೆ ಘಟನೆ, ದಲಿತ ಹೆಣ್ಣುಮಕ್ಕಳುಗಳು ಬೆತ್ತಲೆ ದೇವರಿಗೆ ಬೆತ್ತಲೆ ಸೇವೆಯನ್ನು ಅರ್ಪಿಸಬೇಕಾಗಿತ್ತು. ಅದಕ್ಕೆ ವೈಚಾರಿಕವಾಗಿ ಸಾಂಘಿಕವಾಗಿ ಜನರಲ್ಲಿ ಜಾಗೃತಗೊಳಿಸಿ ಕೃಷ್ಣಪ್ಪನವರು ಹೋರಾಟವನ್ನು ಆರಂಭಿಸ್ತಾರೆ. ಬೆತ್ತಲೆ ಬರೋರಿಗೆ ಸೀರೆಯನ್ನು ಕೊಟ್ಟು ಇದು ಮಾಡ್ತಾ ಹೋಗ್ತಾರೆ. ಅವತ್ತು ಯಾವ ಧಾರ್ಮಿಕ ಪ್ರಭುತ್ವದ ಜನರು ಕೃಷ್ಣಪ್ಪರನ್ನು ಮತ್ತು ಕೃಷ್ಣಪ್ಪನ ಸಂಗಡಿಗರನ್ನೆಲ್ಲ ಕೂಡ ಒದ್ದಾಕ್ತಾರೆ. ಪೊಲೀಸರು ತಡೆಯಕ್ಕೆ ಹೋದರನ್ನು ಕೂಡ ಬೆತ್ತಲೆ ಮಾಡ್ತಾ ಹೋಗ್ತಾರೆ. ಅವತ್ತು ಹೋರಾಟ ಮಾಡಿ ಬೆತ್ತಲೆ ಸೇವೆ ಅಂತ ಆಚರಣೆಯನ್ನು ಕೃಷ್ಣಪ್ಪನವರು ನಿಲ್ಲಿಸಿದರು. ಅಲ್ಲಿಂದ ಹೀಗೆ ದೇವದಾಸಿ ಪದ್ಧತಿಗೆ ಪೂರಕವಾಗಿ ಇರುವಂಥ ನಮ್ಮ ದೇವರ ನಂಬಿಕೆಗೆ ಆಚರಣೆಗಳು, ಜಾತ್ರೆ ಹಬ್ಬ ಹರಿದಿನಗಳು, ಇವುಗಳು ಎಲ್ಲದರ ಮೇಲೆ ಅದು ಬೆಳಕು ಚೆಲ್ಲುವ ಕೆಲಸವನ್ನು ಮಾಡ್ತಾ ಹೋಯಿತು ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ದಲಿತ ಚಳುವಳಿ ಮಹತ್ವದ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಸಾಂಸ್ಕೃತಿಕ ಹಿರಿಮೆ, ನಮ್ಮ ಸಾಂಸ್ಕೃತಿಕ ಬೇರುಗಳು ಎಲ್ಲಿದ್ದಾವೆ ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಅಧ್ಯಯನಕ್ಕೆ ನಾವು ಎತ್ಕೊಂಡು ನಾವು ಇವತ್ತು ಸನಾತನ ಧರ್ಮ ಸನಾತನ ಧರ್ಮ ಅಂತೀವಿ ನಾವು. ಆರ್ಯ ಸಂಸ್ಕೃತಿಯನ್ನೇ ಇವತ್ತು ನಾವು ಸನಾತನ ಧರ್ಮ ಅಂತ ಬಿಂಬಿಸ್ತೀವಿ ನಾವು. ವಾಸ್ತವವಾಗಿ ಈ ದಲಿತರದು ಮತ್ತು ಶೂದ್ರಾತಿ ಶೂದ್ರ ಸಮುದಾಯಗಳದು ಸನಾತನ ಧರ್ಮ ಅಲ್ಲ, ಪುರಾತನ ಧರ್ಮ. ಸನಾತನ ಧರ್ಮಕ್ಕಿಂತಲೂ ಪ್ರಾಚೀನವಾದದ್ದು ಪುರಾತನ ಧರ್ಮ. ಅರ್ಥಾತ್ ಬುದ್ಧ ಬೌದ್ಧ ಧರ್ಮ ಈ ದೇಶದೊಳಗೆ ಮೊದಲು ಇದ್ದಂಥದ್ದು, ಆರ್ಯ ಸಂಸ್ಕೃತಿ ಅಲ್ಲ. ಹೀಗೆ ಧಾರ್ಮಿಕ, ಸಾಮಾಜಿಕ, ಆರ್ಥಿಕ ಹಲವು ವಲಯದೊಳಗೆ ಕರ್ನಾಟಕದೊಳಗೆ ಒಂದು ಕ್ರಾಂತಿಕಾರಕವಾದಂಥ ಪರಿವರ್ತನೆಗೆ ದಲಿತ ಚಳವಳಿ ಕಾರಣ ಆಗಿದೆ. ಆದರೆ ಇವತ್ತು ದಲಿತ ಚಳವಳಿ ಬೇರೆ ಥರದ ಒಂದು ಹೆಜ್ಜೆಗೆ ಇಟ್ಕೊಂಡಿದೆ. ಇವತ್ತು ರಾಜಕೀಯ ವ್ಯಕ್ತಿಗಳ ಜೊತೆಗೆ ಕಾಂಪ್ರಮೈಸಿಂಗ್ ಮಾಡ್ಕೊಂಡಿದ್ದೇವೆ. ಸಂಘಟನೆಗಳು ಯಾವ್ಯಾವ ವೈಯಕ್ತಿಕ ಕಾರಣದೊಳಗೆ ಇವತ್ತು ಹೊಡೆದೋಗಿದ್ದಾವೆ. ಇವತ್ತು ಔದಾರ್ಯದ ರಾಜಕಾರಣದ ನಡುವೆ ದಲಿತರ ಸಂಕಟಗಳು ಮತ್ತು ಯಥಾರೂಪದೊಳಗೆ ಇವತ್ತು ಮುಂದುವರಿಯುವಂಥ ಸಂಕಟದಲ್ಲಿ ಸ್ಥಿತಿಯಲ್ಲಿದ್ದೇವೆ. ಕೃಷ್ಣಪ್ಪರು ಹುಟ್ಟಾಕಿದಂಥ ಆಶಯ, ಬಸಲಿಂಗಪ್ಪನವರ ವಿವೇಕ, ಅವರ ಹೋರಾಟ ಎರಡೂ ಈ ನೆಲದವು ಅನ್ನೋದು ಹೇಳ್ಕೊಳ್ಲಿಕ್ಕೆ ನನಗೆ ಭಾಳ ಹೆಮ್ಮೆ. ನನಗೆ ಈ ಎರಡೂ ಆಲೋಚನೆ, ಚಿಂತನೆ, ಹೋರಾಟಗಳು ಕರ್ನಾಟಕದೊಳಗೆ ಮತ್ತು ಮಾತಾಡಬೇಕಾಗಿದೆ ಮತ್ತು ಹೋರಾಡಬೇಕಾಗಿದೆ. ಇದೊಂದೇ ಅಲ್ಟಿಮೇಟ್ ದಾರಿ. ಸಾಮಾಜಿಕ ಸಮಾನತೆಯನ್ನು ಮತ್ತು ಸಂವಿಧಾನಿಕವಾದಂಥ ಹಕ್ಕನ್ನು ಪಡಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲಿಕ್ಕೆ, ಇವತ್ತು ದಲಿತ್ ಮೂವ್ಮೆಂಟ್ ಇಟ್ಕೊಂಡಿರುವಂಥ ಸೈದ್ಧಾಂತಿಕ ತಿಳುವಳಿಕೆಗೆ ಮೂಲಕನೇ ಸಾಧ್ಯ ಅನ್ನುವಂಥ ವಿವೇಕದೊಂದಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.